ವೀಕ್ಷಕರ, ಹಿಂದಿನ ಎಪಿಸೋಡ್ನಲ್ಲಿ ನಾವು ಫ್ರಾನ್ಸ್ ಮಹಾಕ್ರಾಂತಿಗೆ ಕಾರಣವಾಗಿರ್ತಕ್ಕಂಥ ಅಲ್ಲಿನ ಸ್ಥಿತಿಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈಗ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರಣವನ್ನು ನಾವು ಈ ಎಪಿಸೋಡ್ನಲ್ಲಿ ತಿಳ್ಕೊಳ್ಬೇಕಾಗಿದೆ. ಅದು ರಾಜಕೀಯ ಕಾರಣ. ಈ ಕಾರಣವೇ ಫ್ರಾನ್ಸ್ನ ಮಹಾಕ್ರಾಂತಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಕ್ರಿಸ್ತಶಕ ಹದಿನೈದನೇ ಶತಮಾನದಿಂದ ಫ್ರಾನ್ಸ್ ಒಂದು ನಿರಂಕುಶ ರಾಜಪ್ರಭುತ್ವದ ಆಳ್ವಿಕೆಗೆ ಒಳಪಟ್ಟಿರುತ್ತೆ. ಆ ವಂಶವೇ ಬೌರ್ಬನ್ ವಂಶ ಅಂತ ಕರೀತೇವೆ. ಈ ವಂಶದ ಬಹುತೇಕ ದೊರೆಗಳು ವಿಲಾಸಪ್ರಿಯತೆಗೆ, ರಾಜಕೀಯ ದಬ್ಬಾಳಿಕೆಗೆ ಪ್ರಸಿದ್ಧರಾಗಿರ್ತಾರೆ. ಈ ವಂಶದ ಕೊನೆಯ ಮೂರು ದೊರೆಗಳು ಈ ಸಾವಿರದ ಏಳ್ನೂರ ಎಂಬತ್ತ ಒಂಬತ್ತರ ಫ್ರಾನ್ಸ್ ಮಹಾಕ್ರಾಂತಿಗೆ ಕಾರಣರಾಗ್ತಾರೆ. ಅದರಲ್ಲಿ ಸಾವಿರದ ಆರುನೂರ ನಲವತ್ತ ಮೂರರಿಂದ ಕ್ರಿಸ್ತಶಕ ಸಾವಿರದ ಏಳ್ನೂರ ಹದಿನೈದರವರೆಗೆ ರಾಜ್ಯಾಡಳಿತ ನಡೆಸಿರ್ತಕ್ಕಂಥ ಹದಿನಾಲ್ಕನೇ ಲೂಯಿ ಈ ಕ್ರಾಂತಿಗೆ ಕಾರಣಕರ್ತ ಆಗಿದ್ದ ಅಂತಕ್ಕಂಥದ್ದನ್ನು ನಾವು ನೋಡಬೇಕಾಗತ್ತೆ. ಈತ ಒಬ್ಬ ದಕ್ಷ ನಿರಂಕುಶ ಪ್ರಭುವಾಗಿದ್ದ. ಈತ ಬುದ್ಧಿವಂತ ಕೂಡ ಆಗಿದ್ದ, ಜೊತೆಗೆ ಸ್ವಲ್ಪ ಮಟ್ಟಿನ ಉದಾರವಾದಿ ಕೂಡ ಆಗಿದ್ದ. ಇವನು ಜನರಿಗೆ ಸ್ವಲ್ಪ ಮಟ್ಟಿನ ಸ್ವಾತಂತ್ರ್ಯವನ್ನೇನೋ ನೀಡಿದ್ದ. ಆದರೆ ಇವನು ನೀಡಿದ ಆ ಸ್ವಲ್ಪ ಮಟ್ಟಿನ ಸ್ವಾತಂತ್ರ್ಯವೇ ಈ ವಂಶದ ಪತನಕ್ಕೆ ನಂತರದಲ್ಲಿ ಕಾರಣ ಆಗುತ್ತೆ. ಈ ಸ್ವಾತಂತ್ರ್ಯದಿಂದ ಈ ಕ್ರಾಂತಿಕಾರಿ ಮನೋಭಾವನೆಯ ಜನರು ಅಲ್ಲಿ ಮೇಲೇಳ್ತಾರೆ. ಇದನ್ನು ತಿಳಿದಿರ್ತಕ್ಕಂಥ ಹದಿನಾಲ್ಕನೇ ಲೂಯಿ ಪುನಃ ಆ ಜನರಿಗೆ ನೀಡಿರ್ತಕ್ಕಂಥ ಎಲ್ಲ ಸ್ವಾತಂತ್ರ್ಯಗಳನ್ನು ಹಿಂತೆಗೆದುಕೊಳ್ತಾನೆ. ಇವನು ಈ ಸ್ವಾತಂತ್ರ್ಯಗಳನ್ನೆಲ್ಲ ಹಿಂತೆಗೆದುಕೊಂಡು ಒಮ್ಮೆ ನಾನೇ ರಾಜ್ಯ, ನಾನು ಯಾವ ನಿರ್ಣಯ ಬೇಕಾದರೆ ಯಾವ ಸಂದರ್ಭದಲ್ಲಿ ಬೇಕಾದರೆ ತೆಗೆದುಕೊಳ್ತೇನೆ ಅಂತ ಹೇಳ್ತಾನೆ. ಈತನ ಕಾಲದಲ್ಲಿ ಫ್ರಾನ್ಸ್ನಲ್ಲಿ ಒಂದಿಷ್ಟು ಗೊಂದಲ ಏರ್ಪಡುತ್ತೆ. ಆದರೂ ಈತನ ಕಾಲದಲ್ಲಿ ಫ್ರಾನ್ಸ್ ಒಂದು ಸಾಮಾನ್ಯ ಮಟ್ಟದಲ್ಲಿತ್ತು ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದಾಗಿದೆ. ಈತನ ನಂತರ ಬಂದಿರತಕ್ಕಂಥವನೇ ಹದಿನೈದನೇ ಲೂಯಿ. ಈತ ಕ್ರಿಸ್ತಶಕ ಸಾವಿರದ ಏಳ್ನೂರ ಹದಿನೈದರಿಂದ ಸಾವಿರದ ಏಳ್ನೂರ ಎಪ್ಪತ್ತ ನಾಲ್ಕರವರೆಗೆ ಆಡಳಿತ ನಡೆಸ್ತಾನೆ. ಇವನು ಹದಿನಾಲ್ಕನೇ ಲೂಯಿಯ ಮೊಮ್ಮಗ ಆಗಿರ್ತಾನೆ. ಇವನು ಅಧಿಕಾರಕ್ಕೆ ಬಂದಾಗ ಈತನಿಗೆ ಕೇವಲ ಹದಿನೈದು ವರ್ಷ ವಯಸ್ಸಾಗಿರುತ್ತೆ.
ರಾಜ್ಯದ ಸಮಗ್ರ ಅಧಿಕಾರ ಆ ಸಂದರ್ಭದಲ್ಲಿ ಅರ್ಲಿಯನ್ಸ್ನ ಡ್ಯೂಕ್ ನೋಡಿಕೊಳ್ತಾ ಇರ್ತಾನೆ. ಈ ಡ್ಯೂಕ್ ಒಬ್ಬ ಕ್ರೂರ ಆಡಳಿತಗಾರ ಆಗಿದ್ದ. ಈತ ಅನೇಕ ತೆರಿಗೆಗಳನ್ನು ಈ ಸಂದರ್ಭದಲ್ಲಿ ಜನರ ಮೇಲೆ ಅಧಿಕಗೊಳಿಸ್ತಾನೆ. ಅವನಿಗೆ ಯುದ್ಧ ಅಂದರೆ ಬಹಳ ಆಸಕ್ತಿ. ಅದರಿಂದ ಆತ ಅನೇಕ ದುಂದು ವೆಚ್ಚದ ಯುದ್ಧಗಳಿಗೆ ಮಾತ್ರ ಆಸಕ್ತಿಯನ್ನು ತೋರಿಸಿ ಅದಕ್ಕೆ ಹಣ ವ್ಯಯಿಸ್ತಾ ಇರ್ತಾನೆ. ಕೆಲವು ವರ್ಷಗಳ ನಂತರದಲ್ಲಿ ಹದಿನೈದನೇ ಲೂಯಿ ಆಡಳಿತವನ್ನು ತಾನೇ ನೇರವಾಗಿ ವಹಿಸ್ಕೊಳ್ತಾನೆ. ಆದರೆ ಹದಿನೈದನೇ ಲೂಯಿ ಈ ಡ್ಯೂಕ್ನಿಗಿಂತ ನಂತರದಲ್ಲಿ ಕ್ರೂರಿಯಾಗ್ತಾನೆ. ಈತ ಸಂಪೂರ್ಣವಾಗಿ ಹೆಂಡತಿಯ ಗುಲಾಮ ಆಗಿದ್ದ ಅಂತ ಹೇಳ್ತಾರೆ. ಈತನ ಹೆಂಡತಿ ಮೇಡಮ್ ಪಾಪಡೋರ. ಈತನ ಹೆಂಡತಿಯೇ ಸಂಪೂರ್ಣವಾಗಿ ಹದಿನೈದನೇ ಲೂಯಿಯ ಆಡಳಿತವನ್ನು ತನ್ನ ಕೈಗೆ ತೆಗೆದುಕೊಳ್ತಾಳೆ. ಅಂದರೆ ಇವಳೇ ಅನಧಿಕೃತವಾಗಿ ಆಡಳಿತವನ್ನು ನಡೆಸ್ತಾ ಇರ್ತಾಳೆ. ಈ ಮಹಿಳೆಯಿಂದಾಗಿ ಫ್ರಾನ್ಸ್ ದೇಶ ಅನಾವಶ್ಯಕವಾಗಿ ಒಂದು ಯುದ್ಧಕ್ಕೆ ಕೈ ಹಾಕುವಂತಾಗತ್ತೆ. ಕಾರಣವಿಲ್ಲದೆ ಇಂಗ್ಲೆಂಡ್ ಮೇಲೆ ಯುದ್ಧ ಘೋಷಣೆ ಮಾಡ್ತಾಳೆ. ಈ ಯುದ್ಧ ಸತತವಾಗಿ ಏಳು ವರ್ಷಗಳ ಕಾಲ ನಡೆಯುತ್ತೆ. ಈ ಯುದ್ಧದಿಂದ ಫ್ರಾನ್ಸ್ನ ಸೈನಿಕ ಶಕ್ತಿ ಸಂಪೂರ್ಣವಾಗಿ ನಾಶವಾಗುತ್ತೆ. ಇದನ್ನು ಸಪ್ತವಾರ್ಷಿಕ ಯುದ್ಧ ಅಂತ ಕರೀತಾರೆ. ಈ ಯುದ್ಧದಿಂದ ಫ್ರಾನ್ಸ್ನಲ್ಲಿ ಆರ್ಥಿಕ ಮುಗ್ಗಟ್ಟು ಸಂಭವಿಸುತ್ತೆ. ಅವಳ ದುರಾಡಳಿತದಿಂದಾಗಿ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಬೀಳುತ್ತೆ. ಎಲ್ಲ ಪ್ರಮುಖ ಹುದ್ದೆಗಳಿಗೂ ಈಕೆ ತನ್ನ ಸಂಬಂಧಿಗಳನ್ನು, ತನ್ನ ಸ್ನೇಹಿತರನ್ನ ನೇಮಿಸಿಕೊಳ್ತಾಳೆ. ಅವರೆಲ್ಲರೂ ಕೂಡ ಅಸಮರ್ಥರಾಗಿರ್ತಾರೆ. ಈ ಹದಿನೈದನೇ ಲೂಯಿಗೆ ತನ್ನ ಕೊನೆಯ ದಿನಗಳಲ್ಲಿ ವಾಸ್ತವಿಕತೆ ತಿಳಿದು ನನ್ನ ಆಳ್ವಿಕೆಯ ನಂತರ ಫ್ರಾನ್ಸ್ ದೇಶದಲ್ಲಿ ಪ್ರಳಯವಾಗುತ್ತೆ ಅಂತ ಈತ ಹೇಳಿಕೆಯನ್ನು ಕೊಡ್ತಾನೆ. ಅಂದರೆ ಈತನ ಪತ್ನಿಯ ಅನಧಿಕೃತ ಆಡಳಿತದಿಂದ ಈ ಹದಿನೈದನೇ ಲೂಯಿ ಸಂಪೂರ್ಣವಾಗಿ ಆಕೆಯ ಕೈವಶ ಆಗಿರ್ತಾನೆ. ಇಲ್ಲಿ ಹದಿನೈದನೇ ಲೂಯಿ ಸಂಪೂರ್ಣವಾಗಿ ತನ್ನ ಪತ್ನಿಯ ಮಾತನ್ನೇ ಕೇಳಿ ಆಡಳಿತ ನಡೆಸ್ತಾ ಇದ್ದ, ಅದರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದ ಅಂತಕ್ಕಂಥದ್ದು ನಮಗೆ ತಿಳಿದು ಬರುತ್ತೆ. ಈತನ ನಂತರದಲ್ಲಿ ಬಂದಿರತಕ್ಕಂಥವನೇ ಹದಿನಾರನೇ ಲೂಯಿ. ಈತ ಸಾವಿರದ ಏಳ್ನೂರ ಎಪ್ಪತ್ತ ನಾಲ್ಕರಿಂದ ಸಾವಿರದ ಏಳ್ನೂರ ಎಂಬತ್ತ ಒಂಬತ್ತರವರೆಗೆ ಆಡಳಿತ ನಡೆಸ್ತಾನೆ. ಈತನ ಕಾಲದಲ್ಲಿಯೇ ಫ್ರಾನ್ಸ್ ದೇಶದಲ್ಲಿ ಕ್ರಾಂತಿ ಸಂಭವಿಸುತ್ತೆ. ಈ ಹದಿನಾರನೇ ಲೂಯಿ ಬೇರೆ ಅರಸರಿಗೆ ನೋಡೋದಾದರೆ ಈತ ಉತ್ತಮ ಶ್ರೇಷ್ಠ ಶಿಕ್ಷಣವನ್ನು ಪಡೆದಿದ್ದ. ಈತ ಹದಿನಾಲ್ಕನೇ ಲೂಯಿ ರೀತಿಯ ಸ್ವಲ್ಪ ಮಟ್ಟಿನ ಉದಾರವಾದಿಯೂ ಕೂಡ ಆಗಿದ್ದ. ಇವನು ಬಹಳ ಆಶೋತ್ತರಗಳನ್ನು ಫ್ರಾನ್ಸ್ ದೇಶದ ಮೇಲೆ ಹೊಂದಿದ್ದ. ಆದರೆ ಈತ ಕೂಡ ಒಂದು ವೀಕ್ನೆಸ್ಸನ್ನು ಹೊಂದಿದ್ದ ಅಂತಕ್ಕಂಥದ್ದು ತಿಳಿದು ಬರುತ್ತೆ. ಅದೇ ಈತ ಕೂಡ ತನ್ನ ಪತ್ನಿಯ ಗುಲಾಮ ಆಗಿದ್ದ ಅಂತಕ್ಕಂಥದ್ದು ತಿಳಿಯುತ್ತೆ. ಈತ ತನ್ನ ಪ್ರೀತಿಯ ಪತ್ನಿಯಾದ ಮೇರಿ ಆಂಟನೆಟೆಯ ಸಂಪೂರ್ಣ ಮಾತನ್ನು ಕೇಳ್ತಾ ಇದ್ದ. ಆಕೆ ಹೇಳಿದ ಹಾಗೆ ನಡೆದುಕೊಳ್ತಾ ಇರ್ತಕ್ಕಂಥದ್ದು ಈತನ ಒಂದು ಬಹುದೊಡ್ಡ ಒಂದು ದೌರ್ಬಲ್ಯ ಆಗಿತ್ತು ಅಂತಕ್ಕಂಥದ್ದು ಕಂಡುಬರುತ್ತೆ. ಇದು ಈತನ ಎಲ್ಲ ಉತ್ತಮ ಮನೋಭಾವನೆಗಳು ನಾಶವಾಗಲಿಕ್ಕೆ ಕಾರಣವಾಗುತ್ತೆ. ಈತ ಒಂದು ಚಂಚಲ ಮನಸ್ಸಿನವನ ರೀತಿ ಆಗ್ಬಿಡ್ತಾನೆ. ಈ ಮೇರಿ ಆಂಟನೆಟೆ ಆಸ್ಟ್ರಿಯಾ ದೇಶದವಳು. ಇವಳು ತುಂಬ ಬುದ್ಧಿವಂತಳಾಗಿರ್ತಾಳೆ, ಚಾಣಾಕ್ಷ ಬುದ್ಧಿಯವಳಾಗಿರ್ತಾಳೆ. ಇವಳಿಗೆ ಆಡಳಿತದ ಬಗ್ಗೆ ಏನೂ ತಿಳಿದಿರಲಿಲ್ಲ. ಇವಳು ಪ್ಯಾರಿಸ್ನಿಂದ ತನ್ನ ರಾಜಧಾನಿಯನ್ನು ವರ್ಗಾಯಿಸಿ ವಾಸೈಲ್ಸ್ ಎಂಬಲ್ಲಿ ಭವ್ಯ ಅರಮನೆಯನ್ನು ಕಟ್ಟಿಸ್ತಾಳೆ. ದುಂದು ವೆಚ್ಚಕ್ಕೆ ಹೆಸರುವಾಸಿಯಾಗಿದ್ದ ಈ ರಾಣಿ ಮೇರಿ ಆಂಟನೆಟೆಯನ್ನು ಫ್ರಾನ್ಸ್ನ ಜನರು ಕೋತಾ ಮಹಿಳೆ ಎಂಬ ಹೆಸರಿನಲ್ಲೇ ಕರೀತಾ ಇರ್ತಾರೆ. ಈಕೆಯ ಆಡಳಿತದ ಸಂದರ್ಭದಲ್ಲಿ ಆಸ್ಟ್ರಿಯಾದ ಅನೇಕ ಜನರು ಫ್ರಾನ್ಸ್ ದೇಶದಲ್ಲಿ ಬಂದು ನೆಲೆಸ್ತಾರೆ. ಇವಳ ಅರಮನೆಯಲ್ಲಿ ಐದು ಸಾವಿರ ಜನ ನೌಕರರು ಕೆಲಸ ಮಾಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ತನ್ನ ಖಾಸಗಿ ಕೆಲಸಕ್ಕಾಗಿಯೇ ಈಕೆ ಐನೂರು ಜನ ಸೈನಿಕರನ್ನ ಹೊಂದಿದ್ಲು ಅಂತ ತಿಳಿದುಬರುತ್ತೆ. ಪ್ರತಿನಿತ್ಯ ಈಕೆ ಹೊಸ ವಸ್ತ್ರವನ್ನೇ ಧರಿಸ್ತಾ ಇದ್ಲು. ಒಮ್ಮೆ ಧರಿಸಿದ ಬಟ್ಟೆಯನ್ನು ಮತ್ತೊಮ್ಮೆ ಧರಿಸ್ತಾ ಇರಲಿಲ್ಲ. ಈಕೆ ದಿನಕ್ಕೆ ನಾಲ್ಕು ಜೊತೆ ಪಾದರಕ್ಷೆಯನ್ನು ಕೂಡ ತೊಡ್ತಾ ಇದ್ಲು ಅಂತಕ್ಕಂಥದ್ದು ಕೂಡ ತಿಳಿದುಬರುತ್ತೆ. ಒಮ್ಮೆ ಜನಗಳು ತುಂಬ ಹಸುವಿನಿಂದ ಕೂಗಾಡ್ತಾರೆ. ಆಗ ಮೇರಿ ಆಂಟನೆಟೆ ಜನರ ಕೂಗಿಗೆ ಕಾರಣವೇನೆಂದು ಕೇಳ್ತಾಳೆ. ಆಗ ಸೈನಿಕರು ಜನರು ಹಸುವಿನಿಂದ ಬ್ರೆಡ್ಡನ್ನು ಕೇಳ್ತಾ ಇದ್ದಾರೆ, ಆದರೆ ಬ್ರೆಡ್ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವಳು ಬ್ರೆಡ್ ಇಲ್ದಿದ್ರೆ ಏನಂತೆ, ಬೆಣ್ಣೆ ತಿನ್ನಲು ಹೇಳಿ ಅಂತ ಕಳಿಸ್ತಾಳೆ. ಈ ರೀತಿಯ ಕನಿಷ್ಠ ಜ್ಞಾನವಿಲ್ಲದ ರಾಣಿಯಿಂದಾಗಿ ಈ ಹದಿನಾರನೇ ಲೂಯಿ ಸಂಪೂರ್ಣವಾಗಿ ವಿಫಲನಾಗ್ತಕ್ಕಂಥದ್ದು ಕಂಡುಬರುತ್ತೆ. ಫ್ರಾನ್ಸ್ ಕ್ರಾಂತಿಯ ಮೊದಲು ಇಲ್ಲಿ ಮುನ್ನೂರ ಅರವತ್ತು ವಿವಿಧ ಬಗೆಯ ಕಾನೂನುಗಳಿತ್ತು. ಇಲ್ಲಿ ಅವ್ಯವಸ್ಥೆ, ಅದಕ್ಷತೆ, ಭ್ರಷ್ಟಾಚಾರ, ದಬ್ಬಾಳಿಕೆ ನಡೀತಾ ಇತ್ತು. ಇಲ್ಲಿ ಫ್ರಾನ್ಸ್ ದೇಶದಲ್ಲಿ ಜನಸಾಮಾನ್ಯರ ಸಭೆಗೆ ಅವಕಾಶವಿದ್ದರೂ ಕೂಡ ಈ ಸಭೆ ನಡೆಸದೆ ಸುಮಾರು ನೂರ ಎಪ್ಪತ್ತೈದು ವರ್ಷಗಳಾಗಿರುತ್ತೆ. ಈ ರೀತಿಯ ಎಲ್ಲ ರಾಜಕೀಯ ಕಾರಣಗಳು ಸೇರಿಕೊಂಡು ಫ್ರಾನ್ಸ್ ಕ್ರಾಂತಿಗೆ ಕಾರಣವಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ವೀಕ್ಷಕರೇ, ಮುಂದಿನ ವಿಚಾರವನ್ನು ಮತ್ತೊಂದು ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.